ನಾಡಿನೆಲ್ಲೆಡೆ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಬೆಳಗ್ಗೆ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹರಿದು ಬಂದ ಭಕ್ತರು ದೊಡ್ಡಬಳ್ಳಾಪುರ ತಾಲೂಕಿನ ನಾಗಾರಾಧನೆಯ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯೆಂದು ಬರುವ ಹಬ್ಬ ನಾಗರ ಪಂಚಮಿ ಮುಂಜಾನೆಯಿಂದಲೇ ಘಾಟಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ರುದ್ರಾಭಿಷೇಕ ಸೇರಿದಂತೆ ಮೂಲ ವಿಗ್ರಹಕ್ಕೆ ವಿಶೇಷ ಅಲಂಕಾರ ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗೆ ತೊಂದರೆಯಾಗದಂತೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಭಕ್ತರ ದರ್ಶನಕ್ಕೆ ಅವಕಾಶ ಮುಂಜಾನೆಯಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿರುವ ಭಕ್ತರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ನಮ್ಮ ಕಡೆಯಿಂದ ಚನ್ನಬಿದ್ದೆ ಆ thank you ಸಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಅದರಲ್ಲೂ ಮಂಗಳವಾರ ಬಂದಿರುವುದು ತುಂಬ ವಿಶೇಷ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸ್ವಾಮಿಯವರಿಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನವನ್ನು ಹಾಲು ತೆಗೆದು ಪಂಚಾಮೃತಾಭಿಷೇಕ ಕ್ಷೀರಾಭಿಷೇಕ ಎಲ್ಲ ಮನೆ ಶ್ರೀ ಸ್ವಾಮಿಯ ದರ್ಶನವನ್ನು ಭಕ್ತಾದಿಗಳಿಗೆ ಅನುಕೂಲಕ್ಕೆ ಮಾಡಿಕೊಟ್ಟಿರ್ತೀವಿ ಉತ್ಸವಾದಿಗಳನ್ನ ನಡೆಯುತ್ತೆ ವಿಶೇಷವಾಗಿ ಪ್ರತಿಯೊಂದು ನಮ್ಮ ಕ್ಷೇತ್ರದಲ್ಲಿರುವಂತಹ ನಾಗಧನಗಳಿಗೆ ಎಲ್ಲ ದೇವರನ್ನು ಉತ್ಸವವನ್ನು ಕರ್ಕೊಂಡು ಹೋಗಿ ಅಲ್ಲಿ ವಿಶೇಷವಾದಂತಹ ಪೂಜೆಗಳನ್ನು ನೆರವೇರಿಸಿ ರಾತ್ರಿ ಎಂಟೂವರೆಗೂ ಭಕ್ತಾದಿಗಳಿಗೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಮುಕ್ತವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ವಿಜೃಂಭಣೆಯಿಂದ ಹೊರಗಡೆ ಒಳಗಡೆ ತುಂಬ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಭಕ್ತಾದಿಗಳಿಗರ ಅನುಕೂಲ ತುಂಬ ಮೆಚ್ಚುಗೆಯನ್ನು ತೋರಿಸ್ತಾ ಇದ್ದಾರೆ ಶ್ರೀ ಸ್ವಾಮಿ ಅನುಗ್ರಹದಿಂದ ಬರುವಂತಹ ಭಕ್ತಾದಿಗಳಿಗೆ ಶುಭದೋಷ ಸರ್ಪದೋಷ ಸಂತಾನಕ್ಕೆ ಸಂಬಂಧಪಟ್ಟಂತಹ ದೋಷ ವಿವಾಹಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಏನೇ ಇದ್ದರು ಎಲ್ಲ ಇನ್ನೂ ಇನ್ನೂ ಹೆಚ್ಚು ಆ ಸ್ವಾಮಿಯ ಕೃಪೆಗೆ ಭಕ್ತಾದಿಗಳು ಪಾತ್ರರಾಗಲಿ ಅಂತ ಹೇಳಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಶ್ ಶ್ರೀನಿಧಿ ಶರ್ಮ ಪ್ರಧಾನ ಅರ್ಚಕ ಬಂದಿದೆ ಮಂಗಳವಾರ ಎಲ್ಲ ಭಕ್ತಾದಿಗಳಿಗೆ ಸಂಬಂಧಪಡಿಸೋಲ್ಲ ಶ್ರೀ ಹೊರ ಬಂದಿದೆ ಅದರಿಂದ ಅಲ್ಲಿ ಒಂದು ದಿವಸ ಒಂದು ಇಪ್ಪತ್ತೈದು ಸಾವಿರ ಜನ ದರ್ಶನ ಮಾಡೋ ನಿರೀಕ್ಷೆ ಇದೆ ಅದಕ್ಕೆ ಎಲ್ಲ ಒಂದು ಊಟದ ವ್ಯವಸ್ಥೆ ಅವರಿಗೆ ಬಂದ ಭಕ್ತಾದಿಗಳಿಗೆ ನೀರಿನಲ್ಲೇ ಬರೆದು ಬಂದವರಿಗೆ ವ್ಯವಸ್ಥೆ ಪ್ರತಿಯೊಂದು ಎಲ್ಲ ಅನುಕೂಲತೆಗಳನ್ನು ಆಯುಕ್ತಿಯಲ್ಲಿ ನಮ್ಮ ಗಣೇಶ ಜನ ಎಲ್ಲರಿಂದ ಬರ್ತಾ ಮತ್ತೆ ಯಾವ ರೀತಿ ಅದಂತ ಅಲಂಕಾರ ಅಂತ ಪೂಜೆ ಎಷ್ಟು ರೀತಿ ಅಭಿಷೇಕ ಎಷ್ಟಿದೆ ಅನ್ಸುತ್ತೆ ರಾಜ್ಯಾದ್ಯಂತ ಕೋಶ ಪ್ರಾಧಿಕಾರ ಆದಮೇಲೆ ಇದೆ ಪ್ರಾಧಿಕಾರ ಆದಮೇಲೆ ಈ ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು ಅದಾದಮೇಲೆ ಯಾವ ರೀತಿ ವ್ಯವಸ್ಥೆ ಆಗಿದೆ ಪ್ರಾಧಿಕಾರ ಆದಮೇಲೆ ಭಾಳ ಇಂಪ್ರೂವ್ ಆಗಿದೆ ನಮ್ಮ ನಮ್ಮ ಎಷ್ಟು ಪ್ರಾಧಿಕಾರ ಮಾಡಿದ್ರು ಎತ್ತಿ ಕೂಡ ನನಗಳಿಗೆ ಬಂದ ರೈತರಿಗೂ ವ್ಯವಸ್ಥೆ ಕೂಡ ಮಾಡಿಸಿತ್ತು ಈ ಹಿಂದೆ ಹಿಂದೆ ಏನೂ ಅಡೀತಿರ್ಲಿಲ್ಲ ಆ ಥರ ಇವಾಗ ರೈತರಿಗೂ ಕೂಡ ಊಟ ಬೆಳಗ್ಗೆಯಿಂದ ಸಂಜೆ ಹೊರಗೂ ಸತತ ಅಭಿನಯುತ್ತದೆ ಎಲ್ಲ ಸಿಬ್ಬಂದಿಗೂ ಕೂಡ ಒಳ್ಳೆಯ ಕಾರ್ಯಕರ್ತ ಮಾಡ್ತಿದ್ದಾರೆ ಪ್ರಾಧಿಕಾರ ಆದಮೇಲೆ ಇದು ನಾಗರ ಪಂಚಮಿಯ ಶುಭಾಶಯಗಳು ಇದು ಪ್ರಾಧಿಕಾರ ಸರ್ಕಾರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದ ನಂತರ ಮೊದಲನೇ ನಾಗರ ಪಂಚಮಿ ನಾವು ಪ್ರಾಧಿಕಾರದ ಸದಸ್ಯರು ನಾಮನಿರ್ದೇಶಕ ಸದಸ್ಯರು ಎಲ್ಲ ಚರ್ಚೆ ಮಾಡಿ ಅರ್ಚಕವ್ರಿಂದ ಸಿಬ್ಬ ಅರ್ಚಕ ಸಿಬ್ಬಂದಿ ಎಲ್ಲ ಚರ್ಚೆ ಮಾಡಿ ಕಳೆದ ಸಲ ಏನೇನಾಗಿತ್ತು ಈ ಸರಿ ಅದನ್ನು ಏನು ನಾವು ಉತ್ತಮ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೋದು ಅಂತೆಲ್ಲ ಚರ್ಚೆ ಮಾಡಿಕೊಂಡು ಈ ಬಾರಿ ಗರ್ಭಿಣಿ ಸ್ತ್ರೀಯರು ಈ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಅಂತ ಒಂದು ಬಗ್ಗಿ ಸಿಸ್ಟಮ್ ಮಾಡಿದ್ವಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಮಾಡಿದ್ವಿ ಅಲ್ಲಿಂದ ಅವ್ರನ್ನ ಕರ್ಕೊಂಡು ದೇವಸ್ಥಾನದೊಳಗೆ ಬಂದು ಅವ್ರಿಗೆ ದರ್ಶನ ಮಾಡಿಸಿ ಕರ್ಕೊಂಡು ಹೋಗೋವಂಥ ವ್ಯವಸ್ಥೆ ಆಗುತ್ತೆ ಇನ್ನು ಧರ್ಮದರ್ಶನ ಧರ್ಮದರ್ಶನದ ಕ್ಯೂ ಭಾಳ ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ ಜರ್ಮನ್ ಹ್ಯಾಂಗರ್ಸ್ ಹಾಕಿದ್ದೀವಿ ಮಳೆ ಬ ಮಳೆ ಬಿಸಿಲು ಏನಾದರೂ ಆದರೂ ನೆನಿಬಾರ್ದು ಅಥವಾ ಬಿಸಿಲಿಗೆ ಹಾಕಬಾರ್ದು ಅಂತ ಕ್ಯೂ ಲೈನು ಅಲ್ಲಿ ಸಹ ಚೇರ್ಸ್ ಹಾಕ್ಸಿದ್ದೀವಿ ಕ್ಯೂ ಏನನ್ನ ಬ್ಲಾಕ್ ಆದರೆ ಅಲ್ಲಿ ಕೂತ್ಕೋಬೇಕು ಅಂತ ಧರ್ಮದರ್ಶನದಲ್ಲಿ ಪ್ರತ್ಯೇಕವಾಗಿ ಐವತ್ತು ರೂಪಾಯಿ ದರ್ಶನ ಇದೆ ಮತ್ತು ನಿರಂತರವಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಿರಂತರವಾಗಿ ಪ್ರಸಾದ ಸೇವೆ ನಡೀತಾ ಇದೆ ಭಕ್ತಾದಿಗಳಿಗೆ ನಮ್ಮ ಜೊತೆಯಲ್ಲಿ ಪೊಲೀಸಿಗೆ ಬಂದು ಕೆಲಸ ಮಾಡ್ತಾ ಇದ್ದಾರೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರು ಬಂದಿದ್ದಾರೆ ಎನ್ ಎಸ್ ಎಸ್ ಶೇಷಾದ್ರಿಪುರಂ ಕಾಲೇಜಿಂದ ಎನ್ ಎಸ್ ಎಸ್ ಸ್ಟೂಡೆಂಟ್ಸ್ ಬಂದಿದ್ದಾರೆ ಎಲ್ಲರ ಒಂದು ಸಹಕಾರ ಮತ್ತು ನಿಮ್ಮ ಮಾಧ್ಯಮದವ್ರ ಸಹಕಾರದಿಂದ ಉತ್ತಮ ರೀತಿಯಲ್ಲಿ ನಾಗರ ಪಂಚಮಿ ದೇವ್ರ ದರ್ಶನ ಮಾಡ್ತಾ ಇದ್ದಾರೆ ಭಕ್ತರು